ಬಿಹಾರ ಚುನಾವಣೆ ಅಲ್ಲಿನ ಪರಿಸ್ಥಿತಿಗಳು, ಅಲ್ಲಿನ ವಿದ್ಯಮಾನಗಳನ್ನು ಅವಲಂಬಿತ. ಇವತ್ತು ಬಿಹಾರ ರಾಜ್ಯ ಇರ್ತಕ್ಕಂಥ ಶೇಕಡ ಇಪ್ಪತ್ತರಷ್ಟು ಜನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಂದು ವಾಸ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಕನಿಷ್ಠ ಪಕ್ಷ ಕೂಲಿ ಕೂಡ ಅವ್ರು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಂದಿಗೆ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಹಣ ಹಾಕಿದ್ರೆ, ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿನ ಹಣ ಹಾಕಿದ್ರೆ ಯಾಕೆ ಮಾತಾಡೋದಿಲ್ಲ? ಎರಡನೇದಾಗಿ ವೋಟ್ ಚೋರಿ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಗೌರವಾನ್ವಿತ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಇವತ್ತು ದೊಡ್ಡ ಆಂದೋಲನವನ್ನೇ ಮಾಡ್ತಾ ಇದ್ದೀವಿ ನಾವು. ಇದು ತಾಜಾ ಉದಾಹರಣೆ ಇವತ್ತು ಬಿಹಾರ್ ಚುನಾವಣೆ. ಬಿಹಾರ ನಾವು ನೋಡಿರಬೇಕು, ಪ್ರಚಾರಕ್ಕೆ ಹೋದ ಸಂದರ್ಭಗಳಲ್ಲಿ ಬಿಜೆಪಿ ನಾಯಕರನ್ನ, ಮಂತ್ರಿಗಳನ್ನ, ಶಾಸಕರನ್ನ ಜನ ಬೀದಿಯಲ್ಲಿ ಓಡಿಸ್ತಾ ಇದ್ರು. ಇದು ಜಗಜ್ಜಾಹೀರ. ಇಂಥ ಸಂದರ್ಭಗಳಲ್ಲಿ ನಿಷ್ಪಕ್ಷಪಾತ ಚುನಾವಣೆ ಮಾಡಿದಿದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟ ಬರ್ತಾ ಇರಲಿಲ್ಲ. ಇವತ್ತು ಒಂದ್ ಕಡೆ ಅವರೇನು ಮಹಿಳೆಯರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಕೌಂಟ್ಗಳಿಗೆ ತಲಾ ಹತ್ತು ಸಾವಿರ ರೂಪಾಯಿ ಅಂತ ಹಣ ಹಾಕಿದ್ರು. ಅದು ಒಂದು ಕಡೆ ಮತಗಳತನ, ಇದರ ಪರಿಣಾಮ ಬಿಹಾರಲ್ಲಿ ಅವ್ರು ಗೆದ್ದಿರ್ಬೋದು. ಆದರೆ ಆ ಬಿಹಾರ ಚುನಾವಣೆಯಿಂದ ನಾವು ಯಾರು ಕೂಡ ಎದೆಗುಂದಿಲ್ಲ. ಆಯಾ ಪ್ರದೇಶಗಳಲ್ಲಿ ಆಂಧ್ರ ಒಂದು ಮಾದರಿ, ತೆಲಂಗಾಣ ಒಂದು ಮಾದರಿ, ತಮಿಳುನಾಡು ಒಂದು ಮಾದರಿ, ಕೇರಳ ಒಂದು ಮಾದರಿ.
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
Karnataka ಕೂಡ ತನ್ನದೇ ಆದ ಛಾಪನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಹಳ ಗಟ್ಟಿಯಾಗಿ ಬುನಾದಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಬಿಹಾರ ಚುನಾವಣೆಯನ್ನು ನಾವು ಯಾರು ಕೂಡ ಹೆಚ್ಚಾಗಿ ಹಚ್ಕೊಳ್ಳೋ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ. ದಿಕ್ಸೂಚಿ ಇರ್ತಕ್ಕಂಥವ್ರು ಯಾರು? ಬಿಜೆಪಿ ಅಲ್ವಾ? ಪ್ರತಿ ಸಂದರ್ಭದಲ್ಲಿ ಕೂಡ ಒಂದು ಸಣ್ಣ ಎ ಪಿ ಎಂ ಚುನಾವಣೆ ಆಗಲಿ ದಿಕ್ಸೂಚಿ ಅಂತಾರೆ, ಪಿ ಎನ್ ಡಿ ಬ್ಯಾಂಕ್ ಚುನಾವಣೆ ಆಗಲಿ ದಿಕ್ಸೂಚಿ ಅಂತಾರೆ.
ಯಾವ್ದಾದ್ರು ಪಂಚಾಯತಿ ಮೆಂಬರ್ ದಿಕ್ಸೂಚಿ ಅಂತಾರೆ. ನನ್ನ ಪ್ರಕಾರ ಇಂದಿನ ಇತಿಹಾಸವನ್ನು ನೋಡಿದಾಗ ಬಿಜೆಪಿ ಯಾವತ್ತೂ ಕೂಡ ಏಕಪಕ್ಷವಾಗಿ ಸ್ವಂತ ಬಲದ ಮೇಲೆ ಸರ್ಕಾರ ರಚನೆ ಮಾಡಿಲ್ಲ. ಎರಡ್ ಸಾವಿರದ ಹನ್ನೊಂದು ತಗೊಂಡಾಗ ತಮಗೆ ಗೊತ್ತಿದೆ, ಆಪರೇಷನ್ ಕಮಲ ಮಾಡಿ ಅವತ್ತು ಸರ್ಕಾರ ರಚನೆ ಮಾಡಿದ್ರು. ತದನಂತರ ಹತ್ತೊಂಬತ್ತರಲ್ಲಿ ಕೂಡ ಕಾಂಗ್ರೆಸ್ಸಿನ ಹತ್ತು ಹದಿನೇಳು ಮಂದಿಯನ್ನ, ಕಾಂಗ್ರೆಸ್ ಹದಿನೇಳು ಮಂದಿಯನ್ನ ತಗೊಳ್ಳೋದ್ರ ಮುಖಾಂತರ ಅವರು ಪಕ್ಷ ರಚನೆ ಮಾಡಿ ಅವತ್ತಾದ್ರೂ.